ಇಂಡಿಗೋ ಒಂದು ಕಡೆ ಬಿಕ್ಕಟ್ಟಲ್ಲಿದ್ದರೆ ಟಿಕೆಟ್ ದರ ದೊಡ್ಡ ಮಟ್ಟದಲ್ಲಿ ಏರಿಕೆ ಆಗ್ತಾ ಇದೆ. ಇಂಡಿಗೋದಲ್ಲ, ಬೇರೆ ವಿಮಾನಗಳದ್ದು. ಯಾವಾಗ ಇದನ್ನೇನು ಹೇಳ್ತಾರೆ, ಒಂದು ಅಭಾವವನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಅಂತ ಕರೀತಾರೆ. ಬೇಡಿಕೆಯನ್ನು ಲಾ ತನ್ನ ಲಾಭವನ್ನಾಗಿ ಪರಿವರ್ತಿಸಿಕೊಳ್ಳುವುದು ಅಂತ. ಗೊತ್ತಿರುವಂತೆ ಇಂಡಿಗೋ ಸದ್ಯಕ್ಕಿರ್ತಕ್ಕಂಥ ನಂಬರ್ ಒನ್ ಸಂಸ್ಥೆ ಇದು. ನಿಮಗೆ ಇದ್ರಲ್ಲಿ ಆಶ್ಚರ್ಯ ಆಗಬಹುದು, ಇಂಡಿಗೋ ಸಂಸ್ಥೆ ಏರ್ ಬಸ್ಗಳನ್ನು ಮಾತ್ರ ಕೊಂಡ್ಕೊಳ್ಳುತ್ತೆ, ಏರ್ ಬಸ್ಗಳನ್ನು ಮಾತ್ರ ಲೀಸ್ಗೆ ಪಡ್ಕೊಳ್ತಾರೆ ಇವರು ಅಂತ. ಲೀಸ್ ಇಂಡಿಗೋ ವಿಮಾನಯಾನ ಸಂಸ್ಥೆ ಬಳಿಯಲ್ಲಿ ತನ್ನದೇ ವಿಮಾನಗಳು ಎನ್ನುವಂತಹ ಯಾವುದೇ ವಿಮಾನ ಇವ್ರ ಬಳಿಯಲ್ಲಿ ಇಲ್ಲ. ಅಂದರೆ ಇವ್ರದ್ದೊಂದು ಈ ಲೋ ಕಾಸ್ಟ್ ಮಾಡೆಲ್ ಅಂತ ಕರೀತಾರಲ್ಲ, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಹೇಗೆ ಸಂಸ್ಥೆ ನಡೆಸಬಹುದು ಅಂಥೇಳಿ ಇಂಡಿಗೋ ವಿಮಾನಯಾನ ಸಂಸ್ಥೆದಿದೆಯಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಲೆಸನ್ ಇವರು. ಅದ್ಭುತವಾಗಿರ್ತಕ್ಕಂಥ ಸಂಸ್ಥೆ, ಇದರಲ್ಲಿ ಯಾರಿಗೂ ಅನುಮಾನಗಳು ಬೇಡ. ಇತ್ತೀಚೆಗೆ ಈ ವಿಮಾನಯಾನ ಸಂಸ್ಥೆ ಒಂದು ಟಾರ್ಗೆಟ್ಗೆ ಒಳಗಾಗ್ಬಿಟ್ಟು ಇದ್ರ ಬಗ್ಗೆ ಇದೀಗ ಅಪಪ್ರಚಾರ ಶುರುವಾಗಲಿ ಅಂತಲೇ ಹೀಗೆ ಮಾಡಿದ್ದಾರಾ ಕಾಂಪಿಟೇಟಿವ್ ಏರ್ಲೈನ್ ಸಂಸ್ಥೆಗಳು? ಯಾರಾದರೂ ಷಡ್ಯಂತ್ರ ಇದೆಯಾ ಅಥವಾ ಸಂಸ್ಥೆಯವರೇ ಹೀಗೆ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಆದರೆ ವ್ಯವಸ್ಥಿತವಾಗಂತೂ ಸಮಥಿಂಗ್ ನಡೀತಾ ಇದೆ ಇಲ್ಲಿ. ಕಾರಣ, ಇಷ್ಟು ವರ್ಷಗಳಲ್ಲಿ ಇಂಡಿಗೋ ಬಗ್ಗೆ ಕಂಪ್ಲೇಂಟ್ಸ್ಗಳಿರಲಿಲ್ಲ. ಇವರು ಬೋಯಿಂಗ್ ವಿಮಾನಗಳನ್ನು ಲೀಸಿಗೆ ಪಡ್ಕೊಳ್ಳಲ್ಲ. ಕಾರಣ, ಏರ್ ಬಸ್ ಚಲಾಯಿಸುವಂತಹ ಪೈಲಟ್ಗಳಿಗೆ ಬೋಯಿಂಗ್ ಟ್ರೈನಿಂಗ್ ಕೊಡಬೇಕಾಗತ್ತೆ, ಎಕ್ಸ್ಟ್ರಾ ಕಾಸ್ಟ್ ಬರುತ್ತೆ ನಮಗದು ಅಂತ ಅವ್ರು ಬೋಯಿಂಗ್ ಸವಾಸಕ್ಕೆ ಹೋಗಲ್ಲ. ಅವ್ರೇನಿದ್ರು ಏರ್ ಬಸ್ಗಳ ವಿಚಾರದಲ್ಲೇ ಇರ್ತಾರೆ. ಇದು point number one. Point number two, ಇವರು ನೈಟ್ ಹೊತ್ತು ನೈಟ್ ಹೊತ್ತು ಇವರ ಲ್ಯಾಂಡಿಂಗ್ ಜಾಸ್ತಿ ಇರ್ತವೆ. ಆರು ಏಳು ಎಂಟು ಲ್ಯಾಂಡಿಂಗ್ಗಳು ಒಂದೊಂದು ವಿಮಾನಗಳು ಮಾಡ್ತವೆ. ಹಾಗಿದ್ದಾಗ ಲಾಭಾಂಶ ಇವ್ರಿಗೆ ಜಾಸ್ತಿ ಇರುತ್ತೆ, ಲಾಭಾಂಶ ಜಾಸ್ತಿ ಇರುತ್ತೆ ಇವರಿಗೆ. ಬೇರೆಯವರೆಲ್ಲ ಎರಡು ಮೂರು ಮಾಡೋ ಕಡೆಗೆ ಇವರು ಏಳು ಎಂಟು ಲ್ಯಾಂಡಿಂಗ್ಗಳು ಮಾಡಿಬಿಡ್ತಾರೆ ಒಂದು ವಿಮಾನವನ್ನು. ಅತಿ ಹೆಚ್ಚು ವಿಮಾನಗಳು ಇವ್ರ ಬಳಿನೇ ಸದ್ಯಕ್ಕೆ ಇರಬೇಕು, ಇವ್ರ ಬಳಿ ಸದ್ಯಕ್ಕೆ ಇರಬೇಕು. ಅತಿ ಹೆಚ್ಚಿನ ಲಾಭವನ್ನು ಕೂಡ, ಸಾವಿರಾರು ಕೋಟಿ ಲಾಭವನ್ನು ಕೂಡ ಇದೇ ಇಂಡಿಗೋ ಸಂಸ್ಥೆ ಮಾಡ್ತಾ ಇದೆ. ಪೈಲಟ್ಗಳ ವಿಚಾರದಲ್ಲೇ ಆಗಲಿ, ಕೆಲಸಗಾರ ವಿಚಾರ ಬಹಳ ಸ್ಟ್ರಿಕ್ಟ್ ಆಗಿರ್ತಾರೆ ಅವರು. ಇದೇ ಇಂಡಿಗೋ ಏರ್ಲೈನ್ಸ್ನಲ್ಲಿ ನಿಮಗೆ ಗೊತ್ತಿರಲಿ, ಬಿಸಿ ಆಹಾರ ಸಿಗಲ್ಲ, ಓವೆನ್ಗಳನ್ನು ಕ್ಯಾರಿ ಮಾಡುವಂಥ ಪರಿಸ್ಥಿತಿ ಅವ್ರಿಗಿಲ್ಲ. ಆಹಾರ ಕೊಡ್ತಾರೆ ನಿಮಗೆ, ಆಹಾರದ ಪೊಟ್ಟಣಗಳನ್ನು ನಿಮಗೆ ಕೊಡ್ತಾರೆ. ಹಾಗಾದಾಗ ಏನಾಗುತ್ತೆ, ನಿಮಗೆ ಓವನ್ನನ್ನು ಕ್ಯಾರಿ ಮಾಡಬೇಕಾಗತ್ತಲ್ಲ ಅಲ್ಲಿ, ಆ ಎಕ್ಸ್ಟ್ರಾ ವೆಯ್ಟ್ ವಿಮಾನಕ್ಕೆ ಬರಲ್ಲ. ವಿಮಾನಕ್ಕೆ ಎಕ್ಸ್ಟ್ರಾ ವೆಯ್ಟ್ ಬರದೇ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ವಿಮಾನದ ಫ್ಯೂಯಲ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಅಂದರೆ ಕಡಿಮೆ ಆಗುತ್ತೆ ಅದು. ಅದು ಕಡಿಮೆ ಇಂಧನವನ್ನು ಬಳಸ್ಕೊಳ್ಳುತ್ತೆ, ಅಷ್ಟರ ಮಟ್ಟಿಗೆ ಇಂಧನದ ಉಳಿತಾಯ ಅವ್ರಿಗಾಗತ್ತೆ. ಇನ್ನೊಂದು ಕಡೆಗೆ ಹಳೆ ವಿಮಾನವನ್ನು ಲೀಸಿಗೆ ತಗೊಳ್ಳಲ್ಲ ಇವರು, ಹೊಸ ಹೊಸ ವಿಮಾನಗಳನ್ನ ಲೀಸಿಗೆ ತಗೊಳ್ತಾರೆ. ಇವರು ಪರ್ಚೇಸ್ ಮಾಡುವ ವೆಚ್ಚವನ್ನು ಉಳಿಸ್ಕೊಂಡು ಲೀಸ್ ಅಮೌಂಟ್ ಕೊಡ್ತಾರೆ ಅವ್ರಿಗೆ. ಅವಾಗ ಏನಾಗುತ್ತೆ, ಹೊಸ ವಿಮಾನ ತೊಗೊಂಡಾಗ ಏನಾಗುತ್ತೆ ಇವರಿಗೆ, ಆಗಲೂ ಇವರಿಗೆ ಫ್ಯೂಯಲ್ ಕನ್ಸಂಪ್ಷನ್ ಕಡಿಮೆ ಬರುತ್ತೆ ಹೊಸ ಹೊಸ ಗಾಡಿಗಳಲ್ಲಿ. ಹಳೆ ಗಾಡಿ ಆಗ್ತಾ ಆಗ್ತಾ ಆ ರಿಪೇರಿ ಈ ರಿಪೇರಿ, ಆ ಸಮಸ್ಯೆ ಈ ಸಮಸ್ಯೆ, ಜಾಸ್ತಿ ಇದು ಫ್ಯೂಯಲ್ ಕನ್ಸಂಪ್ಷನ್ ಮಾಡ್ತಾ ಇದೆಲ್ಲ ಇದೆಯಲ್ಲ, ಅದ್ಯಾವುದೂ ಇರಲ್ಲ. ತುಂಬ ದೊಡ್ಡ ಮಟ್ಟದಲ್ಲಿ ಲಾಭ ಇದೆ, ಸಾವಿರಾರು ಪ್ರಯಾಣಿಕರು ಪ್ರಯಾಣ ಮಾಡ್ತಾರೆ ಇದರಲ್ಲಿ. ಇಂತಹ ಏರ್ಲೈನ್ ಸಂಸ್ಥೆಗೆ ಹೊಸ ರೂಲ್ಸ್ ಇದೆಯಲ್ಲ, ಎರಡು ಲ್ಯಾಂಡಿಂಗಿಂತ ಜಾಸ್ತಿ ಲ್ಯಾಂಡಿಂಗ್ ನೈಟ್ ಟೈಮ್ ಆಗಬಾರದು ಎನ್ನುವ ರೂಲ್ಸ್ ಬಂದಾಗ ಆಲ್ ಆಫ್ ಅ ಸಡನ್ ಇವ್ರಿಗೇನಿಲ್ಲ ಅಂದರೂ ವರ್ಷಕ್ಕೆ ಏಳು ಸಾವಿರ ಕೋಟಿಗೂ ಮಿಗಿಲಾಗಿ ಇವರಿಗೆ ಲಾಸ್ ಆಗುತ್ತೆ. ಸೊ ಇದರಲ್ಲಿ ಷಡ್ಯಂತ್ರ ಇದೆಯಾ, ಅಥವಾ ರೂಲನ್ನು ಇವ್ರು ಫಾಲೋ ಎಲ್ಲರೂ ಥರ ಮಾಡಲೇಬೇಕಾಗತ್ತಾ, ಅಥವಾ ಸಮೀಪದ ಸ್ಪರ್ಧಿಗಳು ಇವ್ರಿಗೆ ಈ ಥರದ್ದೇನಾದರೂ ಮಾಡಿಸ್ತಾ ಇದ್ದಾರಾ ಗೊತ್ತಿಲ್ಲ. ಈ ರೂಲ್ ಬಂದ ತಕ್ಷಣ ಏನಾಯಿತು, ಆರು ಏಳು ಲ್ಯಾಂಡಿಂಗ್ಗಳ ಕಡೆಗೆ ಇದ್ದಂಥದ್ದು ಆಲ್ ಆಫ್ ಅ ಸಡನ್ ಎರಡು ಲ್ಯಾಂಡಿಂಗ್ಗೆ ಸೀಮಿತವಾಗುತ್ತಲ್ಲ. ಹಾಗಾಗಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ನಿಮಗೆ ಇನ್ನೇಳು ಲ್ಯಾಂಡಿಂಗ್ಗಳಿಗೂ ಕೂಡ ಪ್ರಯಾಣಿಕರು ಮೂರು ತಿಂಗಳ ಮುಂಚೆನೋ, ಆರು ತಿಂಗಳ ಮುಂಚೆನೋ, ಏಳು ತಿಂಗಳ ಮುಂಚೆನೋ, ಕಾರಣ ವಿಮಾನಯಾನದ ವಿಚಾರದಲ್ಲಿ ಎಷ್ಟು ಬೇಗ ನೀವು ಟಿಕೆಟ್ ಬುಕ್ ಮಾಡ್ಕೊಳ್ತೀರೋ ಅಷ್ಟು ಕಡಿಮೆ ದುಡ್ಡಿಗೆ ನಿಮಗೊಂದು ವಿಮಾನದ ಟಿಕೆಟ್ ಸಿಗುತ್ತೆ. ಸೊ ಯಾರೋ ಜೂನಲ್ಲಿ ಯಾರೋ ಬುಕ್ ಮಾಡಿರಬಹುದು ಟಿಕೆಟನ್ನು, ಯಾರೋ ಆಗಸ್ಟಲ್ಲಿ ಬುಕ್ ಮಾಡಿರಬಹುದು, ಇನ್ಯಾರೋ ಮಾರ್ಚಲ್ಲಿ ಬುಕ್ ಮಾಡಿರಬಹುದು, ಗೊತ್ತಿಲ್ವಲ್ಲ. ಸೊ ಹಾಗಿದ್ದಾಗ ಏನಾಗ್ಬಿಡುತ್ತೆ ಅಂದರೆ ನಿಮಗೆ ಇವತ್ತಿಗೆ ಡಿಸೆಂಬರಲ್ಲಿ ಈ ಸಮಸ್ಯೆ ತಲೆದೋರಿದಾಗ ಇವರು ಮುಂಚಿತವಾಗಿ ಹೇಳೋಕ್ಕಾಗಲ್ಲ ಅವ್ರಿಗೆ. ಏನು ನಿನ್ನೆ ಟಿಕೆಟ್ ಬುಕ್ ಮಾಡಿದ್ದಾರೆ, ಇವತ್ತಿಗೆ ಈ ಥರ ಆಗಿದೆ ಅಂದರೆ ನಿಮಗೆ ಒಂದು ಲೆಕ್ಕ ಸಿಕ್ಕಿಬಿಡುತ್ತಲ್ಲಿ. ಆ ಥರದ್ದಿಲ್ಲ ಇಲ್ಲಿ ವಿಷಯ. ಸೊ ಓವರಾಲ್ ಈ ಇಶ್ಯೂಗಳು ಏನು ಮಾಡ್ತಾ ಇದೆ, ಇಂಡಿಗೋ ಸುತ್ತ ಸುತ್ತಕೊಂಡಿದ್ದೀಗ ಆ ವಿಮಾನಯಾನ ಸಂಸ್ಥೆ ಆಲ್ಮೋಸ್ಟ್ ನಂಬರ್ ಒನ್ ರೀ ಇದು. ಇಂಥ ಸಂಸ್ಥೆಗೆ ಇವಾಗ ಏನಾಗ್ತಿದೆ ಅಂತ ಹೇಳಿದ್ರೆ, ಬರೋಬ್ಬರಿ ಅವ್ರ ಬಗ್ಗೆ ಅಪಪ್ರಚಾರವೂ ಆಗ್ತಾ ಇದೆ. ಸಹಜವಾಗಿ ಪ್ರಯಾಣಿಕರು ಏರ್ಪೋರ್ಟಿಗೆ ಬಂದು ಬಿಡ್ತಾರೆ, ಖುಷಿ ಖುಷಿ ಪ್ಯಾಕ್ ಮಾಡ್ಕೊಂಡಿರ್ತಾರೆ, ಕೆಲಸಕ್ಕೆ ಹೋಗೋರಿರ್ತಾರೆ, ಪ್ರವಾಸಕ್ಕೆ ಹೋಗೋರಿರ್ತಾರೆ, ಮದುವೆ ಬುಕ್ ಮಾಡ್ಕೊಂಡಿರ್ತಾರೆ. ಕೆಲವ್ರಿಗೆ ಕ್ರಿಸ್ಮಸ್ ಶುರುವಾಗ್ತಿದೆ, ಕ್ರಿಸ್ಮಸ್ ಮಾಸ ಶುರುವಾಗ್ತಾ ಇದೆ, ಅವ್ರು ಯಾವುದೋ ಒಂದು ವೆಕೇಷನ್ ಅಂತ ಅವ್ರು ಹೋಗ್ತಿರ್ತಾರೆ. ಈ ಥರದವ್ರು ಎಲ್ಲರೂ ಏನಾಗ್ಬಿಟ್ರು ಇವಾಗ ಏರ್ಪೋರ್ಟ್ಗಳಲ್ಲಿ ಸ್ಟಕ್ ಆದರು. ಸಹಜವಾಗಿ ಆ ಸಂಸ್ಥೆ ಬಗ್ಗೆ ಏನು ಬರ್ತಾ ಇದೆ, ಬ್ಲೇಮ್ ಬರ್ತಾ ಇದೆ, ಇವರು ಸರಿ ಇಲ್ಲ, ಇವ್ರ ಸೇವೆ ಸರಿ ಇಲ್ಲ, ಕಡಿಮೆ ಬೆಲೆಗೂ ಟಿಕೆಟ್ ಕೊಡ್ತಾರೆ ಇವರು, ಒಳ್ಳೆ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾರೆ, ಆ ನಂತರದಲ್ಲಿ ಲಾಭನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಯಾವಾಗಿದು ಟೂ ಲ್ಯಾಂಡಿಂಗ್ ಅಂತ ಇದು ಸೀಮಿತವಾಯಿತು, ಅವಾಗ ಏನಾಗ್ಬಿಡುತ್ತೆ ನಿಮಗೆ, ಆಲ್ ಆಫ್ ಅ ಸಡನ್ ಇಷ್ಟು ಸಮಸ್ಯೆಯಲ್ಲಿ ರೈಸ್ ಆಗಿರೋದು ನೋಡಿ. ಭಾರತದ ವಿಮಾನಯಾನ ಕ್ಷೇತ್ರದ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಹೋಲ್ಡ್ ಮಾಡ್ತಾರೆ ರೀ. ಬಹುಶಃ ಈ ಸುದ್ದಿ ನಿಮ್ಗೆ ಯಾರೂ ಕೊಟ್ಟಿರ್ಲಿಕ್ಕಿಲ್ಲ, ನಾನು ಯಾವ ಸುದ್ದಿ ಇವಾಗ ಹೇಳ್ತಾ ಇದ್ದೀನೋ ಇದು ನಿಮ್ಗೆ ಯಾರೂ ಕೊಟ್ಟಿರ್ಲಿಕ್ಕಿಲ್ಲ. ಇದು ಇದರ ಹಿಂದಿನ ಅಸಲಿ ಕಥೆ. ಇದು ಅರವತ್ತ್ಮೂರು ಪರ್ಸೆಂಟ್ ಮಾರ್ಕೆಟ್ ಶೇರನ್ನು ಇಂಡಿಗೋ ಹೊಂದಿದೆ ದೇಶದಲ್ಲಿ ಅಂದರೆ ಅರ್ಥ ಮಾಡ್ಕೊಂಬಿಡಿ, ಉಳಿದೆಲ್ಲರಿಗಿಂತ ಅವರು ಜಾಸ್ತಿ ಇದ್ದಾರೆ ಅಂತ ಆಯ್ತು ಅಲ್ಲಿಗೆ. ಇನ್ನೊಂದು ಕಡೆ ಪ್ರತಿ ವಿಮಾನಕ್ಕೆ ನಿತ್ಯ ಹನ್ನೊಂದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಗಳ ಸಂಚಾರಾವಧಿ ಇರುತ್ತೆ. ಅಷ್ಟರ ಮಟ್ಟಿಗೆ ಪ್ರತಿ ವಿಮಾನವನ್ನು ಎಫೆಕ್ಟಿವ್ ಆಗಿ ಇವರು ಬಳಸ್ಕೊಳ್ತಾ ಇದ್ದಾರೆ. ಹನ್ನೆರಡು ಗಂಟೆಗಳ ಕಾಲ ಈ ವಿಮಾನ ಏರ್ಪೋರ್ಟಲ್ಲಿ ನಿಲ್ಲುವುದಕ್ಕಿಂತ ಆಕಾಶದಲ್ಲಿ ಹಾರ್ತಿರೋದೇ ಜಾಸ್ತಿ ಅಂತ ಅದರ ಅರ್ಥ. ನಿಂತಿರೋದಕ್ಕಿಂತ ಹಾರ್ತಿರೋದೇ ಜಾಸ್ತಿ ಅಂದರೆ ಎಷ್ಟು ವಿಮಾನ ಗಾಳಿಯಲ್ಲಿ ಇರುತ್ತೋ ಅಷ್ಟು ಇವರಿಗೆ ದುಡ್ಡು ಅಂತ. ಇದೊಂದು ಭಾಗ ಆಯ್ತು ನಿಮಗೆ. ಒಂದು ವಿಮಾನದಿಂದ ನಿತ್ಯ ಒಂದು ವಿಮಾನ ಇವ್ರದ್ದು ಎಷ್ಟು ಸಂಪಾದನೆ ಮಾಡುತ್ತಪ್ಪ ವಿಮಾನ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ ಸಂಪಾದನೆ ಮಾಡುತ್ತಾರೆ ಇವ್ರ ವಿಮಾನ. ಇದು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಸಂಪಾದನೆ ಮಾಡುತ್ತೆ ಇವರ ಒಂದು ವಿಮಾನ. ಇನ್ನೊಂದು ಕಡೆ ಸದ್ಯ ಸರಾಸರಿ ಐದು ಸಾವಿರ ಪೈಲಟ್ಗಳು ಈ ಸಂಸ್ಥೆ ಕೆಲಸ ಮಾಡ್ತಾರೆ. ಐದು ಸಾವಿರ ಪೈಲಟ್ಗಳ ಜೀವನ ಇದೆ ಈ ಸಂಸ್ಥೆ ನಂಬಿಕೊಂಡು. ಇನ್ನೊಂದು ಕಡೆ ಪ್ರತಿ ಪೈಲಟ್ಗೆ ವಾರ್ಷಿಕ ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಇವರು. ಆತನ ಮೇಲೆ ಅಷ್ಟು ಹೂಡಿಕೆ ಮಾಡ್ತಾರೆ, ಇನ್ವೆಸ್ಟ್ ಮಾಡ್ತಾರೆ ಆತನಿಗೆ. ಇಂಡಿಗೋ ವಾರ್ಷಿಕ ಆದಾಯ ಅರವತ್ತೈದು ಸಾವಿರ ಕೋಟಿ ಇದೆ. ಒಂದು ವರ್ಷಕ್ಕೆ ಈ ಸಂಸ್ಥೆ ಸಂಪಾದನೆ ಮಾಡ್ತಿರೋದು ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳು. ಕಳಪೆ ಸಂಸ್ಥೆ ಅಲ್ಲ, ಕೆಟ್ಟ ಸಂಸ್ಥೆ ಅಲ್ಲ, ಜನಗಳಿಗೆ ಇದು ಮೋಸ ಮಾಡಿಲ್ಲ, ಜನಗಳಿಗೆ ಯಾರಿಗೂ ಮೋಸ ಮಾಡಿಲ್ಲ, ಅಸುರಕ್ಷತೆ ವಿಷಯ ಬಂದಿಲ್ಲ.
ಅತ್ಯಂತ ಕಡಿಮೆ ಮೇಂಟೆನೆನ್ಸಲ್ಲಿ ಮ್ಯಾಕ್ಸಿಮಮ್ ಸೇವೆ ಹೇಗೆ ಕೊಡಬಹುದೋ ಅದಕ್ಕೆ ಇಂಡಿಗೋ ಏರ್ಲೈನ್ಸ್ ಒಂದು ಒಳ್ಳೆ ಉದಾಹರಣೆ ಆಗಿಬಿಡುತ್ತೆ. ರಾತ್ರಿ ಪಾಳಿ ವಿಮಾನ ಸಂಚಾರದಲ್ಲಿ ಇಂಡಿಗೋವನ್ನು ಬೀಟ್ ಮಾಡಿದ ಸಂಸ್ಥೆನೇ ಇಲ್ಲ ರೀ. ನೈಟ್ ಟೈಮ್ ಹಾರಾಟಗಳಿದೆಯಲ್ಲ ಇದರದ್ದು ಅದ್ಭುತ ಇರೋದು. ಹೈಯೆಸ್ಟ್ ಲ್ಯಾಂಡಿಂಗನ್ನು ಈ ಸಂಸ್ಥೆನೇ ಮಾಡೋದು. ಏನಾಗ್ಬಿಡುತ್ತೆ, ಕಾಂಪಿಟೇಟಿವ್ ಸಂಸ್ಥೆಗಳಿರುತ್ತಲ್ಲ, ಇವ್ರ ಮಾಡೆಲ್ ಅರ್ಥ ಆಗ್ತಾ ಇಲ್ಲ, ಹೇಗೆ ಅಪ್ಲೈ ಮಾಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ, ಹೇಗೆ ಕಾಸ್ಟನ್ನು ಕಡಿಮೆ ಮಾಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ, ಹೇಗೆ ಲಾಭ ಮಾಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆಲ್ ಆಫ್ ಅ ಸಡನ್ ಒಂದು ರೂಲ್ ಬಂದ್ಬಿಡುತ್ತಪ್ಪ. ಏನು ರೂಲ್ ಅದು? ಎರಡು ಲ್ಯಾಂಡಿಂಗಿಂದ ಜಾಸ್ತಿ ಲ್ಯಾಂಡಿಂಗ್ ನೀವು ಮಾಡಬಾರ್ದು ಅಂತ. ಇದೇನಾಗಿದೆ ಇಂಡಿಗೋದವ್ರಿಗೆ, ಪೈಲಟ್ಗಳು ಇನ್ವೆಸ್ಟ್ ಮಾಡ್ತಾರೆ, ಎಪ್ಪತ್ತೈದು ಲಕ್ಷ ಕೊಡ್ತಾರೆ ಒಬ್ಬ ಪೈಲಟ್ಗೆ. ಬರೀ ಅವನ ಕೈಯಲ್ಲಿ ಒಂದು ಒಂದು ವಿಮಾನ ಹನ್ನೆರಡು ಲ್ಯಾಂಡಿಂಗ್ ಮಾಡುತ್ತೆ. ಇದು ಯಾವುದು ಆಗದೆ ಇದ್ದಾಗ ಎರಡು ಲ್ಯಾಂಡಿಂಗೋ ಮೂರು ಲ್ಯಾಂಡಿಂಗೋ ನಾಲ್ಕು ಲ್ಯಾಂಡಿಂಗೋ ಅದು ಇಳಿದು ಬಿಟ್ಟಾಗ ಉಳಿದ ಖರ್ಚನ್ನು ಯಾರು ಕಟ್ಕೊಡ್ತಾರೆ? ಹಾಗಾಗಿ ಒಂದು ಕನ್ಫ್ಯೂಷನ್ ಸ್ಟೇಟು, ಒಂದು ಪ್ಲ್ಯಾನ್ ರೂಪಿಸಿರ್ತಕ್ಕಂತಹ ಈ ಟ್ರಾನ್ಸಿಷನ್ ಪೀರಿಯಡ್ ಅಂತ ಕರೀತಾರೆ, ಸ್ಥಿತ್ಯಂತರದ ಕಾಲ ಇದು ಅಂತ ಹೇಳಿ. ಸೊ ಹಾಗಾಗಿ ಆ ಗೊಂದಲದಲ್ಲಿ ಸಿಕ್ಕಾಕೊಂಡು ಸಂಸ್ಥೆ ಸಿಬ್ಬಂದಿಗಳು ಒದ್ದಾಡ್ತಾ ಇದ್ದಾರೆ, ಈ ಕಡೆ ಸಂಸ್ಥೆನೂ ಒದ್ದಾಡ್ತಾ ಇದೆ, ಜನಗಳು ತಾವು ಬುಕ್ ಮಾಡಿದ ಫ್ಲೈಟ್ ಸಿಕ್ಕಿಲ್ಲ ಅಂತ ಹೇಳಿ ಅವರು ಕೂಡ ಒಂದು ಕಡೆ ಒಡೆದಾಡ್ತಾ ಇದ್ದಾರೆ ಇಲ್ಲಿ. ಅಂದರೆ ಇದರಲ್ಲಿ ಎಲ್ ಸಿ ಸಿ ಅಂತಾರೆ, ಲೋ ಕಾಸ್ಟ್ ಮಾಡೆಲ್ ಅಂತ ಹೇಳಿ, ಲೋ ಕಾಸ್ಟ್ ಕ್ಯಾರಿಯರ್ ಆಗಿ ವಿಮಾನಗಳನ್ನು ಇವರು ಆಪ್ರೇಟ್ ಮಾಡ್ತಾ ಇದ್ದಾರೆ ಇವರು. ಸೊ ಈ ಒಂದು ವಿಚಾರದಲ್ಲಿ ನಾವು ಚೆಕ್ ಮಾಡ್ಕೊಂಡು ಹೋದಾಗ ಇಷ್ಟು ಸಂಸ್ಥೆ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ ಹೇಳಿದ್ರೆ ನೈಟ್ ಟೈಮಲ್ಲಿ ಎರಡು ಲ್ಯಾಂಡಿಂಗನ್ನು ಮಾತ್ರ ಮಾಡಬೇಕು ಅನ್ನೋ ಒಂದು ವಿಷಯ ಇದೆಯಲ್ಲ. ಸೊ ಹಾಗಾಗಿ ಇವರಿಗೆ ವಾರ್ಷಿಕ ಈ ಇದೊಂದು ಅಳವಡಿಸ್ಕೊಂಡ್ರು ಅಂತ ಅಂದ್ಕೊಳ್ಳಿ, ಏಳರಿಂದ ಏಳುವರೆ ಸಾವಿರ ಕೋಟಿ ಲಾಸ್ ಆಗುತ್ತೆ ರೀ ಇವರಿಗೆ. ವಾರ್ಷಿಕ ನಮ್ಮ ವಿಮಾನ ಸಂಚಾರ ವ್ಯವಸ್ಥೆಯಲ್ಲಿ ನಷ್ಟ ಅನುಭವಿಸುತ್ತೆ ಇದು. ಮೂರು ಸಾವಿರದ ನೂರು ಕೋಟಿಗಿಂತ ಹೆಚ್ಚಿನ ನಷ್ಟ ಆಗುತ್ತೆ ಇದು ವ್ಯವಸ್ಥೆಯಲ್ಲಿ. ಹೆಚ್ಚಿನ ಪೈಲಟ್ಗಳ ಅಗತ್ಯ ಬೀಳುತ್ತವಾಗ, ಆಗ ಅದರಿಂದ ಒಂದು ಸಾವಿರ ಕೋಟಿ ನಷ್ಟ ಆಗುತ್ತೆ. ಶೆಡ್ಯೂಲ್ ರೀಡಿಸೈನ್ ಮಾಡಬೇಕಾಗತ್ತೆ, ಭಾರಿ ನಷ್ಟ ಆಗುತ್ತೆ. ಮೂರು ಸಾವಿರದ ಇನ್ನೂರು ಕೋಟಿಗಿಂತ ಹೆಚ್ಚಿನ ಲಾಸ್ ಆಗುತ್ತೆ ಇವರಿಗೆ. ಸೊ ಓವರಾಲ್ ಚೆಕ್ ಮಾಡಿಕೊಂಡಾಗ ಈ ಲಾಸನ್ನು ಸದ್ಯಕ್ಕೆ ಈ ಸಂಸ್ಥೆ ತೊಗೊಳಕ್ಕಾಗದೆ ಇಷ್ಟೊಂದು ಕನ್ಫ್ಯೂಷನ್ ಸದ್ಯಕ್ಕೆ ಇಲ್ಲಿ ನಡೀತಾ ಇದೆ.